ಮಕ್ಕಳೇ, ಭಾಗಲಬ್ಧ ಸಂಖ್ಯೆಗಳು, ಎಣಿಕೆಯ ಸಂಖ್ಯೆಗಳನ್ನು ಏನಂತ ಹೇಳ್ತೀವಿ? ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೀವಿ. ಡಬ್ಲ್ಯೂ ಅಂತ ಬಂದು ಸೊನ್ನೆ ಒಂದು ಎರಡು ಬಂದರೆ ಈ ಸಂಖ್ಯೆಯನ್ನು ಪೂರ್ಣ ಸಂಖ್ಯೆ ಅಂತ ಹೇಳ್ತೀವಿ. ಪೂರ್ಣಾಂಕಗಳನ್ನು ಚಿಹ್ನೆ ಝೆಡ್, ಅಲ್ಲಿ ಡ್ಯಾಶ್ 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 ಅಂದರೆ ಇಲ್ಲಿ ಎಲ್ಲ ತುಂಬ ಇದೆ, ಮೈನಸ್ ಮೂರು ಮೈನಸ್ ನಾಲ್ಕು ಈ ಕಡೆ ಹೋಗ್ತಾ ಇರ್ತದೆ. ಗೊತ್ತು, ಲಾಸ್ಟ್ ಅನಂತ, ಲಾಸ್ಟ್ ನಂಬರ್ ಗೊತ್ತಿಲ್ಲ. ಸೊನ್ನೆ ಎರಡು ಪ್ಲಸ್ ಈ ಕಡೆ ಬರ್ತದೆ, ಮತ್ತು ಡ್ಯಾಶ್ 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 ಅಂದರೆ ಧನ ಋಣ ಮತ್ತು ಧನ ಮತ್ತು ಋಣ ಪೂರ್ಣ ಸಂಖ್ಯೆಗಳನ್ನು ಋಣ ಸಂಖ್ಯೆಗಳನ್ನು ಹೊಂದಿರುವಂತಹ ಗಣವನ್ನು ಪೂರ್ಣಾಂಕಗಳು ಅಂತ ಹೇಳ್ತಾರೆ. ಈಗ ಎರಡು ಪೂರ್ಣಾಂಕಗಳನ್ನು ತೆಗೆದುಕೊಂಡು ಒಂದರಿಂದ ಮತ್ತೊಂದನ್ನು ಭಾಗಿಸಿ ಭಾಗಲಬ್ಧವನ್ನು ಕಂಡುಹಿಡಿಯಿರಿ. ಈಗ ಮೂರು ಮತ್ತು ಐದು ಭಾಗಿಸಕ ಭಾಗಿಸಕ್ಕಾಗಲ್ಲ, ಈಗ ನಾವು ಹೀಗೆ ಬರಿಬೇಕು, ಮೂರು ಬೈ ಐದು ಅಂತ ಬರಿಬೇಕು. ಈ ರೀತಿಯ ಸಂಖ್ಯೆಗಳನ್ನು ಐದರಿಂದ ಏಳನ್ನು ಭಾಗಿಸಿದಾಗ ಇದನ್ನು ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ಅದು ಮೂರು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ. ಎರಡು ಬೈ ಒಂದು ಇದನ್ನು ಸಹ ಭಾಗಲಬ್ಧ ಸಂಖ್ಯೆಗಳು ಅಂತಲೇ ಹೇಳ್ತೀವಿ. ಭಾಗಲಬ್ಧ ಸಂಖ್ಯೆಗಳು ಅಂದರೆ ಪಿ ಮತ್ತು ಕ್ಯೂ ರೂಪದಲ್ಲಿರ್ತದೆ, ಆದರೆ ಕ್ಯೂ ಕೆಳಗೆ ಸೊನ್ನೆ ಆಗಿರಬಾರ್ದು. ಆ ರೀತಿ ಇರುವಂತಹ ಸಂಖ್ಯೆಗಳನ್ನು ಏನಂತ ಹೇಳ್ತೀವಿ? ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಅಲ್ಲಿ ಕೇಳಿದ್ದಾರೆ ಒಂದು ಕ್ವಶನ್, ಐವತ್ನಾಲ್ಕು ಭಾಗಲಬ್ಧ ಸಂಖ್ಯೆ. ಹೌದು, ಭಾಗಲಬ್ಧ ಸಂಖ್ಯೆ, ಯಾಕೆಂದರೆ ಐವತ್ನಾಲ್ಕು ಬೈ ಒಂದು ಅಲ್ವಾ, ಒಂದು ಭಿನ್ನರಾಶಿ ರೂಪಿ ಸೊನ್ನೆ ಆಗಿರಬಾರ್ದು ಅಷ್ಟೇ. ಐವತ್ತೈದು ಐವತ್ನಾಲ್ಕನ್ನು ಐವತ್ನಾಲ್ಕು ಬೈ ಒಂದು ಅಂತ ನಾವು ಬರಿಬೋದಲ್ವಾ, ಕೆಳಗೆ ಒಂದು ಅಂತ ಹಾಕಿದಾಗ ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಇದರ ಕೆಳಗೆ ಒಂದು ಅಂತ ಬರೆದಾಗ ಇದೊಂದು ಭಾಗಲಬ್ಧ ಸಂಖ್ಯೆ. ಪೂರ್ಣಾಂಕವೇ? ಹೌದು, ಪೂರ್ಣಾಂಕವೂ ಹೌದು. ಯಾಕೆಂತೇಳಿದ್ರೆ ಒಂದರಿಂದ ಐವತ್ನಾಲ್ಕನ್ನು ಭಾಗಿಸ್ದ ಭಾಗಿಸಿದಾಗ ನಮ್ಗೆ ಐವತ್ನಾಲ್ಕಕ್ಕೆ ಬರ್ತದೆ. ಮಕ್ಕಳು, ನೀವು ಇದನ್ನು ಒಂದು ಯೋಚನೆ ಇಟ್ಕೊಂಡಿರಬೇಕು. ನೀವು ಕ ಸಣ್ಣ ಕ್ಲಾಸಲ್ಲೇ ಕಲ್ತ್ಕೊಂಡ್ಬಂದಿದ್ದೀರಾ, ಇದು ತುಂಬ ಹೆಲ್ಪ್ ಆಗುತ್ತೆ. ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿದ್ರೆ ಇದು ಸ್ವಾಭಾವಿಕೆಯನ್ನು ಸಂಖ್ಯೆಯನ್ನು ಒಳಗೊಂಡಿರೋದೇ ಪೂರ್ಣ ಸಂಖ್ಯೆ. ಅರ್ಥ ಆಯ್ತಲ್ಲ? ಪೂರ್ಣ ಸಂಖ್ಯೆಯಲ್ಲಿ ಸ್ವಾಭಾವಿಕ ಸಂಖ್ಯೆಯೂ ಇದೆ, ಒಂದು ಜಾಸ್ತಿ ಆಗ್ತದೆ, ಸೊನ್ನೆ ಜಾಸ್ತಿ ಆಗ್ತದೆ. ಆನಂತರ ಸ್ವಾಭಾವಿಕ ಸಂಖ್ಯೆ ಮತ್ತು ಪೂರ್ಣ ಸಂಖ್ಯೆ, ಈಗ ಪೂರ್ಣ ಸಂಖ್ಯೆ ಆಯ್ತಲ್ವಾ, ಸೊನ್ನೆ ಸೇರಿಸಿದ್ದೀನಿ. ಈ ಸೊನ್ನೆ ಸೊನ್ನೆ ಇದನ್ನು ಒಳಗೊಂಡಿರೋದೇ ಪೂರ್ಣಾಂಕಗಳು. ಅರ್ಥ ಆಯ್ತಲ್ವಾ? ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ನೋಡಿ, ಈ ಕಡೆ ಝೀರೋ ಒಂದು ಎರಡು ಮೂರು ಅಂತಿದೆ, ಇದು ಎಕ್ಸ್ಟ್ರಾ ಸೇರ್ಕೊಳ್ಳೋದು ಇದರಲ್ಲಿ. ಅರ್ಥ ಆಯ್ತಲ್ವಾ? ಈಗ ಕ್ಯೂ ಅಂತ ಹೇಳೋದು ಇದೆಲ್ಲವೂ ಸೇರಿ ಆಗಿರುವಂಥದ್ದೇ ಕ್ಯೂ, ಭಾಗಲಬ್ಧ ಸಂಖ್ಯೆ. ಅರ್ಥ ಆಯ್ತಲ್ವಾ? ಆದ್ದರಿಂದ ಇಲ್ಲಿ ಕೇಳಿದ್ರೆ ಎರಡು ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ರೆ ಹೌದು, ಯಾಕೆಂದ್ರೆ ಇದೆಲ್ಲವೂ ಯಾವುದಕ್ಕೆ ಸೇರಿದೆ? ಕ್ಯೂಗೆ ಸೇರಿದೆ. ಇಲ್ಲಿ ಮೈನಸ್ ಎರಡು, ಮೈನಸ್ ಎರಡು ಭಾಗಲಬ್ಧ ಸಂಖ್ಯೆ ಹೌದು. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿರುವಂಥದ್ದೆಲ್ಲವೂ ಭಾಗಲಬ್ಧ ಸಂಖ್ಯೆ ಒಳಗ್ ಒಳಗೊ ಭಾಗಲಬ್ಧ ಸಂಖ್ಯೆ ಒಳಗಿದೆ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಇದನ್ನು ಇದು ಒಳಗೊಂಡಿರ್ತದೆ, ಇದ ಇದನ್ನು ಇದು ಒಳಗೊಂಡಿರ್ತದೆ. ಹ್ಮ್ ಮಕ್ಕಳೇ, ಇಲ್ಲಿ ಇಂಪಾರ್ಟೆಂಟಾಗಿ ಗೊತ್ತಾಗಬೇಕಾಗಿದ್ದು ಆವೃತ ಗುಣ ಅಂತ ಹೇಳಿದ್ರೆ ಏನು ಅಂತ. ಆವೃತ ಗುಣ ಅಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ಗೆ ನಾವು ಡಬ್ಲ್ಯೂ ಈಕ್ವಲ್ ಟು ನಮಗೆ ಗೊತ್ತಿದೆ ಪೂರ್ಣಾಂಕಗಳು ನಾವು ಈಗ ನೋಡಿದೀವಿ, ಪೂರ್ಣಾಂಕಗಳನ್ನ ತಗೊಳ್ಳೋಣ. ಝೆಡ್ಡಲ್ಲಿ ಝೆಡ್ಡಲ್ಲಿರುವ ಮೈನಸ್ ಎರಡು ಡ್ಯಾಶ್ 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 ಮೈನಸ್ ಎರಡು ಮೈನಸ್ ಒಂದು ಸೊನ್ನೆ ಒಂದು ಎರಡು ಡ್ಯಾಶ್ ಡ್ಯಾಶ್ ಬರ್ತದೆ. ಪೂ ಹೇಳಿದಾಗ ಏನು ಮಾಡಬೇಕಂತ ಹೇಳಿದ್ರೆ ಇಲ್ಲಿ ನೋಡಿ ಮಕ್ಕಳೇ, ಈಗ ನಾನು ಒಂದು ಪ್ಲಸ್ ಎರಡು ಅಂಕಿಗಳನ್ನ ತಗೊಳ್ತೀನಿ, ಒಂದು ಪ್ಲಸ್ ಮೈ ಸೊನ್ನೆ ಎರಡು ಅಂತ ತಗೊಳ್ತೀನಿ. ಒಂದು ಪ್ಲಸ್ ಎರಡು ಅಂತ ಹೇಳಿದಾಗ ಎಷ್ಟಾಗುತ್ತೆ? ಮೂರಾಗುತ್ತೆ. ಅದು ಇಲ್ಲಿದೆ ತಾನೆ.
ಎರಡು ಆದಮೇಲೆ ಮೂರು. ಅಂದರೆ ಆವೃತ ಗುಣ ಅಂತ ಹೇಳಿದ್ರೆ ನಾನು ಯಾವುದೇ ಕ್ರಿಯೆ ಮಾಡಿದ್ರೆ ಕೂಡಿಸಿದಾಗ ಆನ್ಸರ್ ಬರ್ತದಲ್ಲ, ಈ ಆನ್ಸರ್ ಅದು ಯಾವುದರಲ್ಲಿ ಇರಬೇಕು? ಈ ಝಡ್ಡಲ್ಲಿ ಇರಬೇಕು, ಪೂರ್ಣಾಂಕಗಳಲ್ಲಿ ಇರಬೇಕು. ಈಗ ಕಳೆದಾಗ ಈಗ ಎರಡು ಎರಡರಿಂದ ಒಂದನ್ನು ಕಳೆದೆ, ಒಂದು ಆನ್ಸರ್ ಇಲ್ಲಿದೆ ತಾನೆ ಆವೃತ, ಅದನ್ನು ಆವೃತ ಗುಣ ಗುಣಿಸಿದಾಗ ಒಂದೆರಡಲಿ ಎರಡು ಉತ್ತರ ಬರುವಂಥದ್ದು ಈ ಗಣದಲ್ಲೇ ಇದ್ದರೆ, ಈ ಝೆಡ್ ಇದರಲ್ಲೇ ಗ್ರೂಪಲ್ಲೇ ಇದ್ದರೆ ಅದನ್ನೇ ಏನಂತ ಹೇಳ್ತೀವಿ? ಆವೃತವಾಗಿದೆ, ಈ ಗುಣವನ್ನು ಹೊಂದಿದೆ ಅಂತ ಅರ್ಥ. ಓಕೆ, ಇಲ್ಲಿ ಒಳ್ಳೆ ಎಕ್ಸಾಂಪಲ್ ಕೊಟ್ಟು ನಿಮಗೆ ತೋರಿಸಿದ್ದಾರೆ. ಕೂಡಿಸಿದಾಗ ನೋಡಿ ಸಂಕಲನದಲ್ಲಿ ಇಲ್ಲಿ ಎರಡು ಭಾಗ ಇದೆ, ಐದು ಭಾಗ ಮಾಡಿ ಐದರಲ್ಲಿ ಎರಡು ಮತ್ತು ಇಲ್ಲಿ ಐದರಲ್ಲಿ ಒಂದು ತಗೊಂಡು ಆಗ ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? ಐದು, ಐದರಲ್ಲಿ ಮೂರು. ನಮಗೆ ಛೇದ ಸಮ ಇದ್ದಾಗ ನಮಗೆ ಕೂಡಿಸೋದು ತುಂಬ ಈಸಿ. ಆಗ ಸಂಕಲನದಲ್ಲಿ ಆವೃತವಾಗಿದೆ ಅಂತ. ನೆಕ್ಸ್ಟ್ ವ್ಯವಕಲನ ಮಾಡಿದರೆ ವ್ಯವಕಲನದಲ್ಲೂ ಇದನ್ನು ತಗೊಂಡು ಲೈನ್ ಡಯಾಗ್ರಾಮ್ ಬಿಡಿಸಿದ್ದಾರೆ ನೋಡಿ ಮಕ್ಕಳೇ. ಅಲ್ಲೂ ನೋಡಿ ಮೈನಸ್ ಮಾಡಿದಾಗ ಒಂದು ಮೈನಸ್ ಒಂದು ಬೈ ಐದು ಬಂತು ನೋಡಿ, ಇಲ್ಲಿ ಮೈನಸ್ ಒಂದು ಬೈ ಇಲ್ಲೇ ಇದೆ, ಆದ್ದರಿಂದ ಇದು ಸಹ ಆವೃತವಾಗಿದೆ ಅಂತ. ಛೇದಗಳು ಬೇರೆ ಬೇರೆ ಇದ್ದಾಗ ನೆಕ್ಸ್ಟ್ ಮಾಡಿದ್ದಾರೆ, ಛೇದಗಳು ಬೇರೆ ಬೇರೆ ಇದ್ದಾಗ ಏನು ಮಾಡಿದ್ದಾರೆ? ಲಾಸಹ ತಗೊಂಡು ಅಲ್ಲೂ ಸಹ ಆವೃತವಾಗಿದ್ದೇನೆ. ನೆಕ್ಸ್ಟು ಬ ಗುಣಿಸೋದು ಲೆಕ್ಕ ಮಾಡಿದ್ದಾರೆ, ಗುಣಿಸೋ ಲೆಕ್ಕನೂ ಅಷ್ಟೇ ಚಿತ್ರದ ಮೂಲಕ ತೋರಿಸಿದ್ದಾರೆ, ಮೂರು ಬರುವಂತಹ ಆನ್ಸರ್. ಇಲ್ಲೂ ಸಹ ಗುಣಾಕಾರ ಸಹ ಮಾಡಿದರೆ ಅದಕ್ಕೆ ಚಿತ್ರ ತೋರಿಸಿದರೆ ಆವೃತವಾಗಿದೆ ಅಂತಿದೆ. ಭಾಗಾಕಾರದಲ್ಲಿ ಸಹ ಇಲ್ಲಿ ನಿಮಗೆ ಸಣ್ಣ ಎಕ್ಸಾಂಪಲ್ ಕೊಟ್ಟು ಮಾಡಿದ್ದಾರೆ, ಆವೃತವಾಗಿದೆ. ಆದರೆ ನೀವು ದೊಡ್ಡ ಕ್ಲಾಸಿಗೆ ಹೋದಂಗೆ ಭಾಗಿಸ ಸೊನ್ನೆಯಿಂದ ಭಾಗಿಸೋಕ್ಕಾಗಲ್ಲ, ಆಗ ಆವೃತವಾಗಿಲ್ಲ ಅಂತ ಬರ್ತದೆ. ಈಗ ಆವೃತ ಇದರಲ್ಲಿ ಕೊಟ್ಟಿರೋ ಈ ಉದಾಹರಣೆಗಳ ಪ್ರಕಾರ ಆವೃತವಾಗಿದೆ ಅಂತ ಬರಿಬೇಕು. ಇಲ್ಲಿ ಏನು ಇದು ಕೊಟ್ಟಿದ್ದಾರೆ, ಬಾಕ್ಸ್ ಕೊಟ್ಟಿದ್ದಾರೆ, ಗಮನಿಸಿದ ಅಂಶಗಳು ಅಂತ. ಎಲ್ಲವೂ ಯಾವಾಗಲೂ ಭಾಗಲಬ್ಧ ಸಂಖ್ಯೆಯಾಗಿದೆ. ಉತ್ತರ ಬರೋದು ಗಮನಿಸಿದ ಅಂಶ ಯಾವಾಗಲೂ ಭಾಗ ಗುಣಿಸ್ ಕೂಡಿಸಿದಾಗ ನಿಮ್ಗೆ ಅದೇ ಭಾಗಲಬ್ಧ ಸಂಖ್ಯೆಯಾಗಿದೆ, ಆವೃತವಾಗಿದೆ ಅಂತ ಬರೆದ್ಬಿಟ್ಟು ಈ ಇದನ್ನು ಬರಿಬೇಕು ಮಕ್ಕಳು. ಎ ಬಿ ಯಾವುದಕ್ಕೆ ಕ್ಯೂಗೆ ಸೇರಿದೆ, A minus B equal to C Q belongs to Q ಅಂತ. ಇಲ್ಲಿ ಎಕ್ಸೆಪ್ಷನಲ್ ಯಾವಾಗಲೂ ಭಾಗಲಬ್ಧ ಸಂಖ್ಯೆಯಾಗಿದೆ. ಯಾವುದು ಭಾಗಿಸುವಾಗ ಭಾಗಲಬ್ಧ ಸಂಖ್ಯೆ, ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ಭಾಗಲಬ್ಧ ಭಾಗಲಬ್ಧ ಸಂಖ್ಯೆಯಾಗಿದೆ, ಆವೃತವಾಗಿದೆ. ಎಕ್ಸೆಪ್ಟ್ ಯಾವಾಗ ಸೊನ್ನೆಯನ್ನು ಹೊರತುಪಡಿಸಿ ಸೊನ್ನೆಯಿಂದ ಏನಾದರೂ ಭಾಗಿಸಿದಾಗ ಮಾತ್ರ ಬರೋದಿಲ್ಲ. ಆಗ ಇದು ಇಲ್ದಿದ್ರೆ ಈ ಉದಾಹರಣೆಗಳ ಪ್ರಕಾರ ಇದು ಭಾಗಲಬ್ಧ ಸಂಖ್ಯೆಯಾಗಿದೆ, ಆವೃತ ಗುಣವನ್ನು ಹೊಂದಿದೆ ಅಂತ ಅರ್ಥ. ನೆಕ್ಸ್ಟ್ ಪರಿವರ್ತನೆಯ ನಿಯಮವನ್ನು ಸರಿ ಇದೆಯಾ ನೋಡ್ಕೊಳ್ಳಿ, ಓದ್ಕೊಳ್ಳಿ. ಪರಿವರ್ತನೆ ನಿಯಮ ಪರಿವರ್ತನೆ ನಿಯಮ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ A plus B equal to B plus, just ಪ್ಲೇಸನ್ನು ಬದಲಾಯಿಸೋದು ಮಕ್ಕಳೇ. ಈಗ ಒಂದು ಪ್ಲಸ್ ಎರಡು ಈಕ್ವಲ್ ಟು ಈ ಒಂದು ಪ್ಲಸ್ ಎರಡನ್ನು ಆಚೆ ಈಚೆ ಮಾಡೋದು, ಎರಡು ಪ್ಲಸ್ ಒಂದು, ಒಂದು ಪ್ಲಸ್ ಎರಡು ಎಷ್ಟು ಬರ್ತದೆ? ಮೂರು. ಎರಡು ಪ್ಲಸ್ ಒಂದು ಎಷ್ಟು ಬರ್ತದೆ? ಮೂರು. ಈ ರೀತಿ ಎರಡು ಕಡೆನೂ ಎಡಗಡೆನೂ ಬಲಗಡೆನೂ ಸೇಮ್ ಆನ್ಸರ್ ಬಂದರೆ ಪರಿವರ್ತನೆ ನಿಯಮವನ್ನು ಪಾಲಿಸ್ತದೆ ಅಂತ. ಇದು ಕೂಡಿಸೋದ್ರಲ್ಲಿ ಮಾಡಿದ್ದೀನಿ, ಅದೇ ಥರ ಗುಣಿಸೋದ್ರಲ್ಲಿ ಕಳೆಯೋದ್ರಲ್ಲಿ ಮಾಡಿಬಿಟ್ಟು ಎರಡು ಕಡೆನೂ ಎಡದ ಕಡೆನೂ ಬಲದ ಕಡೆನೂ ಸೇಮ್ ಆನ್ಸರ್ ಬಂದರೆ ಅದು ಯಾವ ಗುಣವನ್ನು ಹೊಂದಿದೆ ಅಂತ ಅರ್ಥ, ಪರಿವರ್ತನೀಯತೆ ನಿಯಮವನ್ನು ಪಾಲಿಸ್ತದೆ ಅಂತ.
ಒಂದು ಮೊದಲನೇದು ಕೂಡಿಸಿದರೆ, ಕೂಡಿಸೋ ಲೆಕ್ಕ ಮಾಡಿದರೆ ಪರಿವರ್ತನೆ ನಿಯತೆಯ ನಿಯಮವನ್ನು ಪಾಲಿಸ್ತದ ಅಂತ ನೋಡಿ. ಇಲ್ಲಿನೂ ಒಂದು ಬಂದಿದೆ, ಇಲ್ಲಿನೂ ಕೂಡಿಸಿದಾಗ ಒಂದು ಬರ್ತದೆ. ಆಗ ಎರಡು ಒಂದು ಬಂದಿರೋದ್ರಿಂದ ಅದು ಸಮ ಪರಿವರ್ತನೆ ನಿಯಮವನ್ನು ಪಾಲಿಸಿದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ವ್ಯವಕಲನದಲ್ಲಿ ಮಾಡಿದ್ದಾರೆ, ಇಲ್ಲಿ ಡಯಾಗ್ರಾಮ್ ಬಿಡಿಸ್ಬಿಟ್ಟು ಮಾಡಿದ್ದಾರೆ. ಒಂದರಲ್ಲಿ ನಿಮಗೆ ಒಂದು ಐದನೇ ಒಂದು ಬರ್ತದೆ, ಇನ್ನೊಂದರಲ್ಲಿ ಮೈನಸ್ ಐದನೇ ಒಂದು ಬರ್ತದೆ. ಅರ್ಥ ಆಯ್ತಲ್ವಾ? ಇಲ್ಲಿ ಮೈನಸ್ ಐದನೇ ಒಂದು, ಇಲ್ಲಿ ಒಂದರಲ್ಲಿ ಒಂದು ಐದನೇ ಒಂದು ಪ್ಲಸ್, ಇನ್ನೊಂದರಲ್ಲಿ ಮೈನಸ್ ಐದನೇ ಒಂದು. ಆಗ ಇಲ್ಲಿ ನೋಡಿ, ಕಳೆದಾಗ ಸೇಮ್ ಬರದೇ ಇರೋ ಕಾರಣ ಯಾವ ನಿಯಮವನ್ನು ಪಾಲಿಸೋದಿಲ್ಲ, ಪರಿವರ್ತನೆ ನಿಯಮವನ್ನು ಪಾಲಿಸೋದಿಲ್ಲ. ಇಲ್ಲಿ ಕೊಟ್ಟಿದ್ದಾರೆ is not equal to ಅಂತ ಕೊಟ್ಟಿದ್ದಾರೆ, ಪರಿವರ್ತನೆ ನಿಯಮವನ್ನು ಪಾಲಿಸೋದಿಲ್ಲ, ಯಾಕೆಂದರೆ ಎಡಬದಿ ಈಕ್ವಲ್ ಟು ಬಲಬದಿ ಬರಬೇಕು. ನೆಕ್ಸ್ಟ್ ಗುಣಾಕಾರ ಕೊಟ್ಟಿದ್ದಾರೆ. ಗುಣಾಕಾರದಲ್ಲಿ ಐದನೇ ಮೂರು ಎರಡನೇ ಒಂದನ್ನು ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ? ಮೂರೊಂದ್ಲಿ ಮೂರು, ಐದೆರಡ್ಲಿ ಹತ್ತು ಅಂತ ಬರ್ತದೆ. ಈ ಕಡೆ ಬದ್ ಜಾಗವನ್ನು ಬದಲಾಯಿಸಿ ನೋಡೋಣ. ಬದಲಾಯಿಸಿದಾಗ ಒಂದು ಬ ಎರಡನೇ ಒಂದು ಇಂಟು ಐದನೇ ಮೂರು ಗುಣಿಸಿದಾಗ ಮೂರೊಂದ್ಲಿ ಮೂರು, ಐದರಲ್ಲಿ ಹತ್ತು. ಆಗ ಎರಡು ಕಡೆಯೂ ಏನು ಬರ್ತದೆ? ಸೇಮ್ ಆನ್ಸರ್ ಬರ್ತದೆ. ಆಗ ಗುಣಾಕಾರವು ಪರಿವರ್ತನೆ ಪರಿವರ್ತನೆ ನಿಯಮವನ್ನು ಏನು ಮಾಡ್ತದೆ? ಪಾಲಿಸ್ತದೆ ಅಂತ ಅರ್ಥ, ಎರಡು ಸೇಮ್ ಆನ್ಸರ್ ಬಂದಿರೋದ್ರಿಂದ. ನೆಕ್ಸ್ಟ್ ಭಾಗಾಕಾರ ಲೆಕ್ಕ. ಭಾಗಾಕಾರದಲ್ಲಿ ಒಂದು ಬೈ ಎರಡು ಭಾಗಿಸು ಎರಡು ಈಕ್ವಲ್ ಟು ಎರಡು ಬೈ ಭಾಗಿಸು ಅಂತ ಆಚೆ ಈಚೆ ಮಾಡಿದಾಗ, ಪ್ಲೇಸ್ ಚೇಂಜ್ ಮಾಡಿದಾಗ ನಮಗೆ ಉತ್ತರ ಒಂದು ಬೈ ನಾಲ್ಕು ಬರ್ತದೆ. ಭಾಗಾಕಾರ ಮಾಡೋದು ಅಂತ ಹೇಳಿದ್ರೆ ಎರಡನ್ನು ನಾವು ತಲೆ ಕೆಳಗೆ ಮಾಡಿ ಬರಿಬೇಕು. ಆಗ ಒಂದು ಬೈ ಉತ್ಕ್ರಮ ಅಂತ ಹೇಳ್ತೀವಿ, ಈಕ್ವಲ್ ಟು ಎರಡು ಇಂಟು ಇದನ್ನು ಎರಡು ಬೈ ಒಂದು ಅಂತ ಬರಿತೀವಿ ಈ ಕಡೆ. ಅರ್ಥ ಆಯ್ತಲ್ವಾ? ಆಗ ನಮಗೆ ಒಂದೊಂದ್ಲಿ ಒಂದು, ಎರಡೆರಡ್ಲಿ ನಾಲ್ಕು ಬರ್ತದೆ, ಇಲ್ಲಿ ಎರಡೆರಡ್ಲಿ ನಾಲ್ಕು ಬರ್ತದೆ. ಒಂದು ಬೈ ನಾಲ್ಕು ಸಮವಲ್ಲ ಯಾವುದಕ್ಕೆ? ನಾಲ್ಕಕ್ಕೆ. ಆದ್ದರಿಂದ ಇದು ಭಾಗಾಕಾರ ಪರಿವರ್ತನೆ ನಿಯಮ ಪಾಲಿಸೋದಿಲ್ಲ ಭಾಗಾಕಾರ. ನೆಕ್ಸ್ಟ್ ಯೋಚಿಸಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಭಾಗಲಬ್ಧ ಸಂಖ್ಯೆಗಳ ಗಣ ಯಾವ ಯಾವ ಮೂಲಕ್ರಿಯೆಗಳ ಮೇಲೆ ಪರಿವರ್ತನೀಯವಾಗಿದೆ ಅಂತ ಇಲ್ಲಿ ನಾವು ಯೋಚಿಸಿ ಉತ್ತರಿಸಬೇಕಾಗಿದೆ. ಯಾವುದರಲ್ಲಿ ಪರಿ ಸಂಕಲನ ಮತ್ತು ಗುಣಾಕಾರದಲ್ಲಿ ಮಾತ್ರ ಪರಿವರ್ತನೀಯವಾಗಿದೆ ಅಂತ ಬರಿಬೇಕು ಮಕ್ಕಳೇ. ನೆಕ್ಸ್ಟ್ ಇಲ್ಲೊಂದು ಯೋಚಿಸಿ ಅಂತ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲ್, ಇದನ್ನು ನೀವು ಹೀಗೆ ಯೋಚನೆ ಮಾಡ್ಕೊಳ್ಳಿ. ಇದರಲ್ಲಿ ನಿಮ್ಮ ಕ್ಲಾಸ್ ಬಾಯ್ಸ್ ಒಳಗೆ ಎಂಟ್ರ್ ಆಗ್ತಾರೆ, ಇಲ್ಲಿ ಗರ್ಲ್ಸ್ ಎಂಟ್ರ್ ಆಗ್ತಾರೆ. ವಾಪಸ್ ಹೋಗುವಾಗ ಒಂದೇ ಡೋರು, ಬಾಯ್ಸ್ ಗರ್ಲ್ಸ್ ಇಬ್ಬರು ಜೊತೆಗೆ ಹೋಗಿ ಹೋಗ್ತೀರಾ. ಈಗ ಇಲ್ಲಿ ಬಂದಷ್ಟೇ ಇಲ್ಲಿ ಬ ಇಬ್ಬರು ಆ್ಯಡ್ ಮಾಡಿದಾಗ ಸೇಮ್ ಇರುತ್ತೆ. ಈಗ ಈ ಪ್ಲೇಸ್ ಇದರಲ್ಲಿ ಈ ಕಡೆಯಿಂದ ಇಲ್ಲಿ ಫಸ್ಟ್ ಬಾಯ್ಸ್ ಬಂದು ಇಲ್ಲಿ ಗರ್ಲ್ಸ್ ಬಂದರೆ, ಇಲ್ಲಿ ಗರ್ಲ್ಸ್ ಬಂದು ಬಾಯ್ಸ್ ಬರ್ತಾರೆ. ಎಕ್ಸ್ ವೈ ಅಂತ ಕೊಟ್ಟಿದ್ದಾರೆ, ಆಚೆ ಈಚೆ ಮಾಡಿದ್ದಾರೆ ಅಷ್ಟೇ. ಫಸ್ಟು ಒಂದು ದಿವಸ ಈ ಡೋರಲ್ಲಿ ಬಿಡ್ತಾರೆ, ನೆಕ್ಸ್ಟ್ ಡೋರಲ್ಲಿ ನೆಕ್ಸ್ಟ್ the day ಈ ಡೋರಲ್ಲಿ ಬರ್ತದೆ. ಬಂದು ಹೋದವರು ಬಂದವರು ಸೇಮ್ ಆಗುತ್ತೆ, count number number of students ಎಷ್ಟಾಗುತ್ತೆ ಸೇಮ್ ಆಗುತ್ತೆ. ಆದ್ದರಿಂದ ಇದು ಯಾವ ನಿಯಮ ಅಂತ ಹೇಳಿದ್ರೆ ಪರಿವರ್ತನೀಯ ನಿಯಮ ಅಲ್ವಾ. ಇಲ್ಲಿಂದ ಬಂದ ಮಕ್ಕಳು X plus Y X plus Y ಆಗುತ್ತೆ, ಈ ಕಡೆ ವೈ ಈ ಕಡೆ ಎಕ್ಸ್, ಆಗ ಉತ್ತರ ವಾಪಸ್ ಹೊರಗೆ ಹೋಗುವಂಥದ್ದು ವೈ ಪ್ಲಸ್ ಎಕ್ಸ್ ಆಗುತ್ತೆ, ಸೇಮ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಆಗುತ್ತೆ. ಇದು ಪರಿವರ್ತನೆ ನಿಯಮಕ್ಕೆ ಉದಾಹರಣೆ. ನೆಕ್ಸ್ಟ್ ನಿಯಮ ಸಹವರ್ತನೆಯ ನಿಯಮ ಮಕ್ಕಳೇ. ಸಹವರ್ತನೆ ನಿಯಮ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಇದು ಅಷ್ಟೇ, ಎಡಬದಿ ಈಕ್ವಲ್ ಟು ಬಲಬದಿ ಬರಬೇಕು. ಅಲ್ಲಿ ಏನು ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳಿದ್ರೆ ಈ ರೀತಿ ಬರಬೇಕು ಮಕ್ಕಳು, A star B star C ಅಂತ. ಅಂದರೆ ಯಾವ ಕ್ರಿಯೆ ಆಗ್ಬೋದು ಇಲ್ಲಿ, ಇದು ಸ್ಟಾರ್ ಹಾಕಿದಲ್ಲಿ ಕೂಡಿಸೋದು, ಕಳೆಯೋದು, ಮತ್ತು ಗುಣಿಸೋದು, ಬಾಗ್ಸೋದು ಆಗ್ಬೋದು. ಇಲ್ಲಿನೂ ಅಷ್ಟೇ A star B star C. ಏನು ವ್ಯತ್ಯಾಸ ಅಂತ ಹೇಳಿದ್ರೆ ಇಲ್ಲಿ ಫಸ್ಟ್ಗೆ ಬ್ರ್ಯಾಕೆಟ್ ಹಾಕಿದ್ದೀವಿ, ಇಲ್ಲಿ ಸೆಕೆಂಡ್ ನೆಕ್ಸ್ಟ್ ಲಾಸ್ಟ್ ಟೂಗೆ ಬ್ರ್ಯಾಕೆಟ್ ಹಾಕಿದ್ದೀವಿ. ಸಮ ಬರ್ತದ ಅಂತ ನೋಡ್ಬೇಕು, ಎಡಬದಿ ಸಮ ಬಲಬದಿ ಬರ್ತದ ಅಂತ. ಒಂದು ಎಕ್ಸಾಂಪಲ್ ನೀವು ನಂಬರ್ನ ತಗೊಂಡಾಗ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಅಂತ ತಗೊಳ್ಳಿ. ಇಲ್ಲಿ ಫಸ್ಟ್ ಇಲ್ಲಿಗೆ ಬ್ರ್ಯಾಕೆಟ್ ಹಾಕ್ತೀನಿ, ನೆಕ್ಸ್ಟ್ ಈಕ್ವಲ್ ಟು ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಅಂತ ಹೇಳಿದ್ರೆ ನೆಕ್ಸ್ಟ್ ಇಲ್ಲಿಗೆ ಬ್ರ್ಯಾಕೆಟ್ ಹಾಕ್ತೀನಿ, ಅಷ್ಟೇ ವ್ಯತ್ಯಾಸ. ಆಗ ಒಂದು ಪ್ಲಸ್ ಎರಡು ಅಂತ ಹೇಳಿದ್ರೆ ಮೂರು, ಮೂರು ಪ್ಲಸ್ ಮೂರು ಈಕ್ವಲ್ ಟು ಒಂದು ಪ್ಲಸ್ ಮೂರು ಎರಡು ಎಷ್ಟಾಗುತ್ತೆ, ಐದಾಗುತ್ತೆ. ಇಲ್ಲಿನೂ ಆರು ಬಂತು, ಇಲ್ಲಿನೂ ಆರು ಬಂತು. ಜಸ್ಟ್ ಪ್ಲೇಸ್ ಚೇಂಜ್ ಮಾಡೋದಷ್ಟೇ, ಬ್ರ್ಯಾಕೆಟ್ದು ಪ್ಲೇಸ್ ಚೇಂಜ್ ಮಾಡೋದನ್ನು ಸಹವರ್ತನೀಯ ನಿಯಮ ಅಂತ ಹೇಳ್ತೀವಿ. ಈಗ ಅಲ್ಲಿ ವರ್ಕ್ಡ್ ಎಕ್ಸಾಂಪಲ್ ಭಾಗಲಬ್ಧ ಸಂಖ್ಯೆ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಆರನೇ ಎರಡು ಪ್ಲಸ್ ಆರನೇ ಮೂರು ಪ್ಲಸ್ ಆರನೇ ಒಂದು ಅಂತ. ಫಸ್ಟ್ ಇಲ್ಲಿ ನೋಡಿ ನಿಮಗೆ ಚಿತ್ರದಲ್ಲಿ ತೋರಿಸಿದ್ದಾರೆ. ಆರನೇ ಎರಡು ಅಂತ ಹೇಳಿದಾಗ ಆರು ಭಾಗ ಮಾಡಿ ಅದರಲ್ಲಿ ಎರಡು ತೊಗೊಂಡಿದ್ದಾರೆ. ನೆಕ್ಸ್ಟ್ ಆರರಲ್ಲಿ ಮೂರು ಭಾಗ ತಗೊಂಡಾಗ ಮೂರು ಎರಡು ಐದು, ಛೇದವು ಸಮವಿದ್ದಾಗ ಈಸಿ ನಾವು ಮಾಡ್ಕೊಬಿಡ್ಬೋದು. ಐದು ಆರನೇ ಐದು ಬರ್ತದೆ. ಅದೇ ಥರ ಅದನ್ನು ಆಚೆ ಈಚೆ ಬ್ರ್ಯಾಕೆಟ್ನ ಚೇಂಜ್ ಮಾಡಿ ಇಲ್ಲಿ ಮಾಡಿಟ್ಟಿದ್ದಾರೆ. ಇಲ್ಲಿ ನೀವು ಗಮನಿಸಿದ ಅಂಶ ಏನು ಅಂತ ಕೇಳಿದರೆ ಅಲ್ಲಿ ಏನು ಬರೀತೀರಾ, ಆರನೇ ಎರಡು ಪ್ಲಸ್ ಆರನೇ ಮೂರು ಬ್ರ್ಯಾಕೆಟ್ ಹಾಕಿ ಪ್ಲಸ್ ಆರನೇ ಒಂದು ಈಕ್ವಲ್ ಟು ಸಮ ಬರ್ತದೆ, ಉತ್ತರ ಸಮ ಬರ್ತದೆ. ಭಾಗಲಬ್ಧ ಸಂಖ್ಯೆಗಳ ಮೇಲೆ
ಸಹವರ್ತನೀಯ ನಿಯಮವನ್ನು ಪಾಲಿಸ್ತದೆ ಅಂತ ಅರ್ಥ. ಈ ಭಾಗಲಬ್ಧ ಸಂಖ್ಯೆ ಏನು ಮಾಡ್ತದೆ? ಸಹವರ್ತಿಯ ನಿಯಮವನ್ನು ಪಾಲಿಸ್ತಾ ಇದೆ ಅಂತ ಅರ್ಥ.
ಸಂಕಲನ ಇದು ಈ ನಂಬರ್ ಕೊಟ್ಬಿಟ್ಟು ಕೆ ಏನು ಮಾಡಿದ್ದಾರೆ, ಕೆಲವು ನಂಬರ್ ಕೊಟ್ಟಿದ್ದಾರೆ. ಅಲ್ಲಿ ನಂಬರ್ ಕೊಟ್ಟು ನೀವೇನು ಮಾಡ್ತೀರಿ ಏನು ಮಾಡಬೇಕು ಅಂತ ಕೇಳಿದರೆ ಅದರಲ್ಲಿ ಉದಾಹರಣೆಯಾಗಿ ತೆಗೆದುಕೊಂಡು ಭಾಗಲಬ್ಧ ಸಂಖ್ಯೆಗಳ ಗಣ ವ್ಯವಕಲನದಲ್ಲಿ ಮತ್ತು ಗುಣಾಕಾರ ಮತ್ತು ಭಾಗಾಕಾರದಲ್ಲಿ ಸಹವರ್ತನೀಯವಾಗಿದೆ ಎಂದು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ವ್ಯವಕಲನದಲ್ಲಿ ಮಾಡಿದ್ದೀನಿ ನೋಡಿ ಮಕ್ಕಳೇ. ವ್ಯವಕಲನದಲ್ಲಿ ಮಾಡಿದಾಗ ನಮಗೇನು ಬರ್ತದೆ, ಅದೇ ನಂಬರ್ನ ತೊಗೊಂಡಿದ್ದೀನಿ, ಮೈನಸ್ ಚಿಹ್ನೆ ಹಾಕ್ಕೊಳ್ಳೋದಷ್ಟೇ. ಇಲ್ಲಿ ಆನ್ಸರ್ ನಮಗೆ ಒಂದು ಬರ್ತದೆ. ಛೇದ ಸೇಮ್ ಇರೋದ್ರಿಂದ ಈಸಿಯಾಗಿ ಮಾಡಿಬಿಡ್ಬೋದು. ಫಸ್ಟು ಬ್ರ್ಯಾಕೆಟ್ ಒಳಗಿರೋದನ್ನ ಮಾಡಬೇಕು. ಆಗ ನಮಗೆ ನಾಲ್ಕರಿಂದ ಎರಡನ್ನು ಕಳೆದಾಗ ಮೈನಸ್ ಎರಡು ಬರ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ಐದನೇ ಮೂರು ಪ್ಲಸ್ ಐದನೇ ಎರಡು ಈಕ್ವಲ್ ಟು ಇಲ್ಲಿ ನಮಗೆ ಮೈನಸ್ ಮಾಡಿದಾಗ ಐದನೇ ಒಂದು ಬರ್ತದೆ, ಮೈನಸ್ ಐದನೇ ನಾಲ್ಕು. ಮೈನಸ್ ಮಾಡಿದಾಗ ಇಲ್ಲಿ ದೊಡ್ಡ ಸಂಖ್ಯೆ ಇರೋದ್ರಿಂದ ನಾಲ್ಕರಿಂದ ಒಂದು ಕಳಿಬೇಕಾಗ ಮೈನಸ್ ಮೂರು ಬರ್ತದೆ. ಆಗ ಒಂದು ಸಮವಲ್ಲ ಮೈನಸ್ ಐದನೇ ಮೂರು. ಆದ್ದರಿಂದ ವ್ಯವಕಲನದಲ್ಲಿ ಸಹವರ್ತನ ನಿಯಮ ಪಾಲಿಸುವುದಿಲ್ಲ ಅಂತ ಬರಿಬೇಕು. ನೆಕ್ಸ್ಟ್ ಲೆಕ್ಕ ಗುಣಾಕಾರ ಮಾಡಿ ಅದೇ ನಂಬರು ಮಾಡಿದಾಗ ಬ್ರ್ಯಾಕೆಟ್ಲಿರೋದನ್ನ ಫಸ್ಟ್ ಮಾಡ್ಕೊಳ್ಳಿ. ನಿಮಗೆ ನಾಲ್ಕು ಎರಡಲಿ ಎಂಟು, ಐದೈದು ಇಪ್ಪತ್ತೈದು ಬರ್ತದೆ.
ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಬೈ ಇಪ್ಪ ಐದು ಇಂಟು ಇಪ್ಪತ್ತೈದು ಮಾಡಿದಾಗ ನೂರಿಪ್ಪತ್ತೈದು. ಈ ಕಡೆ ಗುಣಿಸಿ ಮೂರೆರಡ್ಲಿ ಆರು, ಐದೈದ್ಲಿ ಇಪ್ಪತ್ತೈದು ಇಂಟು ನಾಲ್ಕು ಬೈ ಐದು ಗುಣಿಸಿದಾಗ ನಿಮಗೆ ಇಪ್ಪತ್ನಾಲ್ಕು ಬೈ ನೂರಿಪ್ಪತ್ತೈದು. ಎರಡು ಕಡೆಯೂ ಸೇಮ್ ಬಂದಿದೆ. ಆಗ ಸಹವರ್ತನೆ ನಿಯಮ, ಗುಣಾಕಾರದಲ್ಲಿ ಸಹವರ್ತನೆ ನಿಯಮ ಪಾಲಿಸ್ತದೆ ಭಾಗಲಬ್ಧ ಸಂಖ್ಯೆ. ನೆಕ್ಸ್ಟ್ ಬಂದು ಭಾಗಿಸೋದು ಮಾಡೋದು. ಬ್ರ್ಯಾಕೆಟ್ ಒಳಗಿರೋದು ಫಸ್ಟ್ ಮಾಡ್ಕೊಳ್ಳಿ. ಎರಡು ಬೈ ಐದು ಭಾಗಿಸೋದು ಅಂತ ಹೇಳಿದ್ರೆ ಭಿನ್ನರಾಶಿಯಲ್ಲಿ ಗುಣಿಸೋದು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹಳೆ ವೀಡಿಯೋಸ್ ಇದೆ, ತೆಗೆದು ನೋಡಿ. ಇಂಟು ಮಾಡಿ ಇದನ್ನು ಐದು ಮೇಲೆ ಹೋಗುತ್ತೆ, ಐದು ಬೈ ನಾಲ್ಕು ಆಗುತ್ತೆ. ಐದಕ್ಕೆ ಐದು ಕ್ಯಾನ್ಸಲ್, ಎರಡೊಂದ್ಲಿ ಎರಡೆರಡ್ಲಿ ನಾಲ್ಕು. ಆಗ ಮೂರು ಬೈ ಐದು ಭಾಗಿಸು, ಇಲ್ಲಿ ಒಂದು ಮೇಲೆ ಕೆಳಗೆ ಎರಡಿದೆ ಉಳಿದಿದೆ, ಅದನ್ನು ಬರೀರಿ. ಮೂರು ಬೈ ಐದು ಇಂಟು ಇಂಟು ಮಾಡಬೇಕಾದ್ರೆ ಇದನ್ನು ತಲೆ ಕೆಳಗೆ ಬರೀರಿ, ಎರಡು ಬೈ ಒಂದು, ಮೂರೆರಡ್ಲಿ ಆರು ಬೈ ಐದು ಬಂತು ಈ ಕಡೆ. ಈ ಕಡೆ ಮಾಡಬೇಕಾದ್ರೆ ಮೂರು ಬೈ ಐದು ಇಂಟು ಇದನ್ನು ತಲೆ ಕೆಳಗೆ ಮಾಡಿದಾಗ ಐದು ಬೈ ಎರಡು, ಐದು ಐದು ಹೊರಟೋಗುತ್ತೆ, ಮೂರು ಬೈ ಎರಡು ಇಂಟು ನಾಲ್ಕು ಬೈ ನಾಲ್ಕು ಬೈ ಐದು ಇದನ್ನು ರೆಸಿಪ್ರೋಕಲ್ ತೊಗೊಳ್ಳಿ, ತಲೆ ಕೆಳಗಾಗಿ ಮಾಡಿ ಉತ್ಕ್ರಮ ತಗೊಳ್ಳಿ. ಆಗ ಐದು ಬೈ ನಾಲ್ಕು ಆಗುತ್ತೆ. ಮೂರ ಐದಲಿ ಹದಿನೈದು, ನಾಲ್ಕೆರಡಲಿ ಎಂಟು, ಎರಡು ಸಮವಲ್ಲ. ಆದ್ದರಿಂದ ಭಾಗಾಕಾರದ ಸಹವರ್ತನೆ ನಿಯಮ ಪಾಲಿಸುವುದಿಲ್ಲ ಅಂತ ಬರಿಬೇಕು ಮಕ್ಕಳೇ. ಇಲ್ಲಿ ಭಾಗಲಬ್ಧ ಸಂಖ್ಯೆ ಕೊಟ್ಟಿದ್ದಾರೆ, ಕೂಡಬೇಕಾದ ಸಂಖ್ಯೆ. ಇಲ್ಲಿ ಅನನ್ಯತಾಂಶದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಮ್ಗೆ ಗೊತ್ತಿದೆ ಸಂಕಲನದಲ್ಲಿ ಅನನ್ಯತಾಂಶ ಸೊನ್ನೆ, ಗುಣಾಕಾರದ ಅನನ್ಯತಾಂಶ ಒಂದು. ಈ ಅನನ್ಯತಾಂಶ ಯಾಕೆ ಬೇಕು ಅಂತ ಹೇಳಿದ್ರೆ ಮಕ್ಕಳು, ಯಾವುದನ್ನೇ ಕೂಡಿದಾಗ ನೋಡಿ, ಈಗ ಯಾವುದೇ ನಂಬರನ್ನು ಎರಡಕ್ಕೆ ಸೊನ್ನೆಯನ್ನು ಕೂಡಿದಾಗ ಈ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ, ಎರಡು ಅಂತ ಬರುತ್ತೆ. ಅರ್ಥ ಆಯ್ತಲ್ವಾ? ಇದನ್ನು ಸೊನ್ನೆ ಯಾವುದ್ರದ ಅನನ್ಯತಾಂಶ? ಸಂಕಲನದ ಅನನ್ಯತಾಂಶ. ಈ ಯಾವುದು ಈಗ ನೋಡಿ, ಸಾವಿರ ತಗೊಳ್ಳಿ, ಸಾವಿರಕ್ಕೆ ನೀವು ಸೊನ್ನೆಯನ್ನು ಕೂಡಿಸಿ ಎಷ್ಟು ಬರ್ತದೆ ನಿಮ್ಗೆ ಉತ್ತರ? ಸಾವಿರ, ಯಾವುದೇ ಬದಲಾವಣೆ ಆಗೋದಿಲ್ಲ. ಅದೇ ಥರ ಗುಣಿಸುವಾಗ ಗುಣಿಸುವಾಗ ಆ ಅನನ್ಯತಾಂಶ ಯಾವುದು ಅಂತ ಹೇಳಿದ್ರೆ ಒಂದು, ಎರಡೊಂದ್ಲಿ ಎಷ್ಟು ಬರ್ತದೆ? ಎರಡು. ಆಗ ಇಪ್ಪತ್ತೈದು ಇಂಟು ಒಂದು ಮಾಡಿದ್ರು ನಮಗೇನು ಬರ್ತದೆ? ಯಾವುದೇ ಬದಲಾವಣೆ ಆಗೋದಿಲ್ಲ, ಎರಡು ಇಪ್ಪತ್ತೈದು ಹಾಗೇ ಇರ್ತದೆ. ಯಾವುದರಿಂದ ಗುಣಿಸ್ತೀರೋ ಅದನ್ನು ಯಾವುದೇ ಬದಲಾವಣೆ ಆಗದೆ ಅದೇ ನಂಬರ್ ಬರೋದ್ರಿಂದ ಇದನ್ನು ಒಂದನ್ನು ಗುಣಾಕಾರದ ಅನನ್ಯತಾಂಶ ಅಂತ ಹೇಳ್ತೀವಿ, ಸೊನ್ನೆಯನ್ನು ಸಂಕಲನದ ಅನನ್ಯತಾಂಶ ಅಂತ ಹೇಳ್ತೀವಿ. ಅದೇ ಥರ ಇಲ್ಲಿ ನಮಗೆ ಕೆಲವೊಂದು ನಂಬರ್ ಕೊಟ್ಟಿದ್ದಾರೆ. ಆಗ ಕೂಡಬೇಕಾದ ಸಂಖ್ಯೆ, ನನಗೆ ಬರಬೇಕಾದ ಆನ್ಸರು ಅದು ನಿಮ್ಗೆ ಈಸಿಯಾಗಿ ಬರ್ಕೋಬೋದು. ಗುಣಿಸ್ಬೇಕಾದ ಗುಣಿಸ್ಬೇಕಾದ ಒಂದು ಗುಣಿಸಿದ್ರೆ ಯಾವುದೇ ತೊಂದರೆ ಇಲ್ಲ, ಯಾಕಂದರೆ ಒಂದು ಗುಣಾಕಾರದ ಅನನ್ಯತಾಂಶ. ನೆಕ್ಸ್ಟ್ ಭಾಗಲಬ್ಧ ಸಂಖ್ಯೆಗಳ ಋಣಾತ್ಮಕ ಮತ್ತು ನೋಡಿ ಇಲ್ಲೊಂದು ಬರಿಬೇಕು, ಭಾಗಲಬ್ಧ ಸಂಖ್ಯೆ ಸಂಕಲನ ಮತ್ತು ಗುಣಾಕಾರದ ಅನನ್ಯತಾಂಶ ಯಾವುದು? ಸೊನ್ನೆ ಮತ್ತು ಒಂದು. ಇದು ಒನ್ ವರ್ಡ್ ಆನ್ಸರ್ ಈಗ ಕೇಳ್ತದೆ ಮಕ್ ಕೇಳ್ತಾರೆ ಮಕ್ಕಳೇ, ಎನ್ ಎಮ್ ಎಮ್ ಎಸ್ ಎಕ್ಸಾಮ್ಗೂ ಇಂಪಾರ್ಟೆಂಟ್ ಇದು. ನೆಕ್ಸ್ಟು ನೆನಪಿನಲ್ಲಿಡಿ, ಶೂನ್ಯವಲ್ಲದ ಯಾವುದೇ ಭಾಗಲಬ್ಧ ಎಯನ್ನು ಒಂದು ಬೈ ಎ ಇಂದ ಗುಣಿಸಿದಾಗ ಗುಣಾಕಾರದ ಅನನ್ಯತಾಂಶ ದೊರೆಯುತ್ತದೆ ಅಂತ ಇದು ನಿಮಗೆ ಗೊತ್ತಿದೆ. ಈಗ ಐದಕ್ಕೆ ಏನನ್ನು ಸೇರಿಸಿದ್ರೆ ಸಂಕಲನದ ಅನನ್ಯತಾಂಶ, ಐದಕ್ಕೆ ಮೈನಸ್ ಐದನ್ನು, ಒಂದು ಪ್ಲಸ್ ಇದ್ದಾಗ ಇನ್ನೊಂದು ಮೈನಸ್ ಇರಬೇಕು, ಒಂದು ಮೈನಸ್ ಇದ್ದಾಗ ಇನ್ನೊಂದು ಪ್ಲಸ್ ಇರಬೇಕು, ಆಯಿತಾ? ಆಗ ಇದು ಭಾಗಲಬ್ಧ ಸಂಖ್ಯೆ ಕೊಟ್ಟಿದ್ದಾರೆ. ಮೂರನೇ ಎರಡಕ್ಕೆ ಏನನ್ನು ಸೇರಿಸಿದಾಗ ಮೈನಸ್ ಮೂರನೇ ಎರಡನ್ನು ಸೇರಿಸಿದಾಗ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಉತ್ತರವನ್ನು, ಮೈನಸ್ ಮೂರನೇ ಎರಡು ಅಂದರೆ ಕಳೆದಾಗ ನಮಗೆ ಉತ್ತರ ಎಷ್ಟು ಬರ್ತದೆ? ಸೊನ್ನೆ ಬರ್ತದೆ.
ನೆಕ್ಸ್ಟು ಇಲ್ಲಿ ಕೊಟ್ಟಿದ್ದಾರೆ ಮೈನಸ್ ಮೂರನೇ ಎರಡು, ನೀವು ಬರ್ ಬರ್ದಿದ್ದೀರಲ್ಲೇ. ಈಗ ಋಣಾತ್ಮಕ ಮತ್ತು ವೃತ್ ಉತ್ಕ್ರಮಗಳನ್ನು ಬರೀ. ಋಣಾತ್ಮಕ ಬರೆದಾಗ ಇದ್ರ ಜೊತೆಗೆ ಆ್ಯಡ್ ಮಾಡಿದಾಗ ನಮಗೆ ಸೊನ್ನೆ ಸಿಗ್ತದೆ, ಆಗ ಸಂಕಲನದ ಅನಿಯತಾಂಶ ಆಯಿತು. ಇದರೊಂದಿಗೆ ಗುಣಿಸಿದಾಗ, ಉತ್ಕ್ರಮದಿಂದ ಗುಣಿಸಿದಾಗ ನಮಗೆ ಗುಣಾಕಾರದ ಅನಿಯತಾಂಶ ಸಿಗ್ತದೆ ಮಕ್ಕಳೇ. ಅದಕ್ಕೆ ಇದಕ್ಕೆ ಸಂಖ್ಯೆ ಗುಣ ಋಣಾತ್ಮಕ ಅಂತ ಹೇಳಿದ್ರೆ ಮೈನಸ್ ಹಾಕಿದ್ರೆ ಆಯಿತು, ಉತ್ಕ್ರಮ ಅಂತ ಹೇಳಿದ್ರೆ ತಲೆ ಕೆಳಗೆ ಮಾಡಿ ಬರೆದ್ರೆ ಆಯಿತು. ಈ ನಂಬರಿಗೆ ಐದಕ್ಕೆ ಅಂತ ಹೇಳಿದ್ರೆ ಐದರ ಅಡಿಯಲ್ಲಿ ಏನಿದೆ ಅಂತ ಅರ್ಥ, ಯಾವಾಗಲೂ ಒಂದಿದೆ ಅಂತ. ಬರೀ ನಂಬರ್ ಬಂದಾಗ ಒಂದಿದೆ ಅಂತ ಅರ್ಥ, ಅದನ್ನೇ ಯೋಚನೆ ಇಟ್ಕೊಂಡಿರ್ಬೇಕು. ಬರೀ ಐದು ಅಂತ ತಗೊಂಡಾಗ ಇದ್ರದ್ದು ಋಣಾತ್ಮಕ ಬರಿಬೇಕಾದ್ರೆ ಮೈನಸ್ ಐದು ಅಂತ ಬರೆದ್ರೆ ಸಾಕು. ಉತ್ಕ್ರಮ ಬರಿಬೇಕಾದ್ರೆ ನೀವು ಇದನ್ನು ಇಮ್ಯಾಜಿನ್ ಮಾಡ್ಕೊಂಡು ನಿಮಗೆ ಗೊತ್ತಿರಬೇಕಿದು ಐದು ಬೈ ಒಂದು ಅಂತ ಅರ್ಥ ಅಂತ. ಆಗ ನೀವು ಒಂದು ಬೈ ಐದು ಅಂತ ಮಾಡ್ತೀರಾ. ನೆಕ್ಸ್ಟ್ ಭಾಗಲಬ್ಧ ಸಂಖ್ಯೆಗಳ ವಿತರಣಾ ನಿಯಮ. ಇಲ್ಲೊಂದು ವರ್ಕ್ಡ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಮಕ್ಕಳೇ. ವಿತರಣಾ ನಿಯಮ ಮಾಡಿದ್ದೀನಿ. ಇಲ್ಲಿ ಪ್ಲಸ್ ಹಾಕಿ, ಯಾಕೆ ಅಂತ ಹೇಳಿದ್ರೆ ನಮಗೆ ವಿತರಣಾ ನಿಯಮ ಇರೋದು A into B plus C equal to A into B plus B
A into C.
ನೋಡ್ಬೋದು, ಮೈನಸ್ಸು ಇದೆ, ಆದರೆ ಇಲ್ಲಿ ನಂಬರ್ನೇ ಕೊಟ್ಟಿರೋದ್ರಿಂದ ನಾನೇನು ಮಾಡಿದ್ದೀನಿ ಅಂತ ಹೇಳಿದ್ರೆ ಮೈನಸ್ ಎರಡು ಬೈ ಒಂಬತ್ತು ಪ್ಲಸ್ ಬ್ರ್ಯಾಕೆಟ್ ಹಾಕಿ ಮೈನಸ್ ಆರು ಬೈ ಐದು ಅಂತ ಕೊಟ್ಟಿದ್ದೀನಿ. ಇಲ್ಲಿ ಈಕ್ವಲ್ ಟು ಏಳು ಬೈ ಎಂಟು ಇಂಟು ಮೈನಸ್ ಎರಡು ಬೈ ಒಂಬತ್ತು ಪ್ಲಸ್ ಏಳು ಬೈ ಎಂಟು ಇಂಟು ಮೈನಸ್ ಆರು ಬೈ ಐದು ಅಂತ ಇಲ್ಲಿ ಪ್ಲಸ್ ಬರ್ಕೊಂಡಿದ್ದೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಮಾಡಿ ನೋಡಿ. ಎಲ್ಲ ಎಡಗಡೆ ಇದು ವಿತರಣಾ ನಿಯಮದ ನಿಯಮ. ಇಲ್ಲಿ ನಾನು ಎಡಗಡೆ ಲೆಕ್ಕ ಮಾಡಿದ್ದೀನಿ. ಇಲ್ಲಿ ಬಲಗಡೆ ಬರುವಂತಹ ಲೆಕ್ಕಗಳನ್ನು ಮಾಡಿದಾಗ ನಮಗೆ ಎಡಗಡೆ ಮೈನಸ್ ನಲವತ್ತೈದನೇ ಐವತ್ತಾರು ಬಂತು. ಇಲ್ಲಿನೂ ಸೇಮ್ ಆನ್ಸರ್ ಬರ್ತದೆ. ಸ್ವಲ್ಪ ದೊಡ್ಡ ನಂಬರ್ ಬಂದಾಗ ನಿಮಗೆ ಸುಲಭ ರೂಪಕ್ಕೆ ತರೋದು ಹೇಗೆ ಅಂತ ಗೊತ್ತಿದೆ, ಯಾವ ಮಗ್ಗಿಲಿ ಹೋಗುತ್ತೆ ಅಂತ. ಎರಡನೇ ಮಗ್ಗಿಲೇ ಹೋಗುತ್ತೆ, ಯಾಕೆಂತಂದರೆ ಬಿಡಿ ಸ್ಥಾನದಲ್ಲಿ ಇಲ್ಲಿ ಏನಿದೆ ಎಂಟಿದೆ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಹತ್ತಿದೆ. ಭಾಗಲಬ್ಧ ಸಂಖ್ಯೆಗಳಲ್ಲಿ ಕಲ್ತಿದ್ದೀರಾ ನೀವು, ಅರ್ಥ ಆಯ್ತರ? ಭಾಗಲಬ್ಧ ಬಾಧ್ಯತೆ ನಿಯಮದಲ್ಲಿ ಕಲ್ತಿದ್ದೀರಾ ಏನಂತ, ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇದ್ರೆ ಅಲ್ವಾ, ಸೊನ್ನೆ ಎರಡು ನಾಲ್ಕು ಆರು ಎಂಟು ಇದ್ರೆ ಯಾವ ಭಾಗ ನಂಬರಲ್ಲಿ ಭಾಗ ಆಗ್ತದೆ, ಅದು ಎರಡನೇ ಮಗ್ಗಿಯಲ್ಲಿ ಹೋಗುತ್ತೆ. ಎಲ್ಲವೂ ಅದೇ ಇದೆ ನೋಡಿ, ಇಲ್ಲಿ ನೋಡ್ಕೊಂಡು ಬನ್ನಿ, ಎಲ್ಲವೂ ಸಮಸಂಖ್ಯೆನೇ ಇದೆ. ಮೇಲೆ ನೋಡಿ ಕೆಳಗೆ ನೋಡಿ ಸಮಸಂಖ್ಯೆನೇ ಇದೆ. ಆದ್ದರಿಂದ ಎಲ್ಲವನ್ನು ಎರಡರಿಂದ ಭಾಗಿಸಿದ್ದೀನಿ. ಭಾಗಿಸಿ ಸುಲಭ ರೂಪಕ್ಕೆ ತಂದಾಗ ನಲವತ್ತೈದನೇ ಮೈನಸ್ ಐವತ್ತಾರು ಬಂದಿದೆ. ಆಗ ವಿತರಣಾ ನಿಯಮ ಅನ್ವಯಿಸ್ತದೆ ಅಂತ ಬರಿಬೇಕು ಈ ಲೆಕ್ಕಕ್ಕೆ. ಓಕೆ.